ಮಂಜುನಾಥ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಮಂಜುನಾಥ್ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ನಮ್ಮದು ರಾಣೆಬೆನ್ನೂರು ಮ್ಯಾಮ್.
ರಾಣೆಬೆನ್ನೂರು.
ಹಾಂ
ಆಯ್ತು, ಬೆಂಗಳೂರು ಗ್ರಾಮಾಂತರ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹಾಂ ಮ್ಯಾಮ್, ಅದೇ ನೋಡ್ತಾ ಇದ್ದೆ.
ಯಾರು ಗೆಲ್ತಾರಲ್ಲಿ? ಹ್ಮ್
C N Manjunath ma'am.
Okay, ಯಾವ ಕಾರಣಕ್ಕೆ ಮಂಜುನಾಥ್ ಅವ್ರು ಗೆಲ್ತಾರೆ ಅಂತ ನಿಮ್ಗೆ ಅನಿಸ್ತು?
ಇಲ್ಲ ಮ್ಯಾಮ್, ಅವರು ಸ್ವಲ್ಪ ಈ ಕ್ಷೇತ್ರದಲ್ಲಿ ರಾಮನಗರ ಅದು ಕ್ಷೇತ್ರದಲ್ಲಿ ಮಂಜುನಾಥ್ ಗೆದ್ದರೆ ಒಳ್ಳೆಯದು. ಯಾಕಂದರೆ ಮೇಲೆ ಮೋದಿ ಅಂತವರು ನಮಗೆ ಸುರಕ್ಷತೆಯಿಂದ ಇಟ್ಕೊಂಡಿದ್ದಾರೆ ಈಗ ದೇಶನ.
ಹ್ಮ್ ಹ್ಮ್
ಅದ್ರ ಸಲುವಾಗಿ ನಮ್ಮ ಮೋದಿ ಸರ್ಕಾರ ಬೇಕು ನಮಗೆ.
ಆಯ್ತು, ಈಗ ನಿಮ್ಮ ಕ್ಷೇತ್ರಕ್ಕೆ ಬನ್ನಿ ಸರ್, ಹೆಂಗನ್ಸುತ್ತೆ ಅಲ್ಲಿ, ಹೆಂಗಿದೆ ಚುನಾವಣಾ ಪ್ರಚಾರ?
ನಮ್ಮದು ಚೆನ್ನಾಗಿದೆ ಮ್ಯಾಮ್, ಬಟ್ ಮುಖ ನೋಡಿ ಏನು ಹೇಳೋದಾಗಲ್ಲ.
ಹ್ಮ್
ಈಗ ಬೊಮ್ಮಾಯಿ ಅವ್ರು ನಿಂತ್ಕೊಂಡಿದ್ದಾರೆ ಈಗ.
ಹ್ಮ್
ಆದರೂ ನಾವು ಮೋದಿ ಮುಖ ನೋಡೇ ನಾವು ಹಾಕೋದು ಈಗ. ಯಾಕಂದ್ರೆ ನಮಗೆ ದೇಶದ ಭದ್ರತೆ ಮೇನ್ ನಮಗೆ.
ಹ್ಮ್
ಯಾರೋ ಈಗ ಡಿ ಕೆ ಸುರೇಶ್ ಅಂತವ್ರನ್ನ ಹಾಕ್ಬಿಟ್ರೆ ನಾವು ರಾಜಕಾರಣ ಮಾಡೋದು ಆಗಲ್ಲ.
ಹ್ಮ್ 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 ಹ್ಮ್
ಹ್ಞೂ ಹಂಗಾಗಿ ನಮಗೆ ಮೋದಿನೇ ಬೇಕು ಮ್ಯಾಮ್.
ಆಯ್ತು ಸರ್, ಆಯ್ತು, right sir, thank you thank you ಕರೆ ಮಾಡಿದ್ದಕ್ಕಾಗಿ. ನಾರಾಯಣ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ನಾರಾಯಣ್ ಅವರೇ.
ನಾರಾಯಣಪ್ಪ. ಹಾಂ ಸರ್.
ನಾರಾಯಣಪ್ಪನವರೇ ನಮಸ್ಕಾರ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ನಾವು ಚಿಕ್ಕಬಳ್ಳಾಪುರದಿಂದ.
ಚಿಕ್ಕಬಳ್ಳಾಪುರ, ರೈಟ್. ಇವತ್ತು ಬೆಂಗಳೂರು ಗ್ರಾಮಾಂತರ ಬಗ್ಗೆ ಮಾತಾಡ್ತಿದ್ದೀವಿ, ಅಲ್ಲಿ ಯಾರು ಬೆಂಬಲ, ಯಾರು ಗೆಲ್ಬೋದು ಅಂತ ಅನ್ಸುತ್ತೆ?
ಹಾಂ, ಚಿಕ್ಕಬಳ್ಳಾಪುರ ಡಿಸ್ಟಿಕ್. ಹಾಂ ಸ ಅವರು ಮಂಜುನಾಥ್ ಸರ್.
ಮಂಜುನಾಥ್ ಸರ್ ಗೆಲ್ತಾರೆ. ನಿಮ್ಮ ಕ್ಷೇತ್ರ?
ನಮ್ಮ ಕ್ಷೇತ್ರ ಸುಧಾಕರ್ ಗೆಲ್ತಾರೆ.
ಸುಧಾಕರ್ ಗೆಲ್ತಾರೆ.
ಹ್ಞೂ.
Right sir, thank you thank you ಕರೆ ಮಾಡಿದ್ದಕ್ಕಾಗಿ. ಇದೀಗ ಮತ್ತೊಬ್ರು ಕರೆ ಮಾಡಿದ್ದಾರೆ. ನಮಸ್ಕಾರ
ಹಲೋ, ನಮಸ್ಕಾರ.
ಸಿದ್ದರಾಮಪ್ಪ ಅವರಾ?
ಹೌದು, ಸಿದ್ದರಾಮಪ್ಪರು ಮಾತಾಡೋದು.
ನಮಸ್ಕಾರ ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ನಾವು ವಿಜಯನಗರದಿಂದ ಮಾತಾಡ್ತಾ ಇದ್ದೀವಿ.
ವಿಜಯನಗರ, ರೈಟ್. ಹೇಳಿ ಸರ್, ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರು ಗೆಲ್ಲಬಹುದು ಅಂತ ಅನ್ಸತ್ತೆ?
ಬೆಂಗಳೂರಲ್ಲಿ ನಮ್ಮ ಅನಿಸಿಕೆ ಡಾಕ್ಟರ್ ಮಂಜುನಾಥ್ ಗೆದ್ರೆ ಚೆನ್ನಾಗಿ.
ಚೆನ್ನಾಗಿರುತ್ತೆ. ಓಕೆ, ಯಾರು ಗೆಲ್ತಾರ ಹಂಗಾದ್ರೆ?
ಹೌದ್ರಿ, ಅವರು ಈ ಹೃದಯಾಲಯನ ಇದು ಮಾಡಿದಾರಲ್ಲ, ಜಯದೇವ ಹಾಸ್ಪಿಟ್ಲು, ಅಂತ ಹಾಸ್ಪಿಟ್ಲುಗಳು ನಮ್ಮ ಈ ಕಡೆ ಎಲ್ಲ ಮಾಡ್ಬೋದಲ್ಲ.
ಹೌದು, ಹಾ ಹಾ, ಒಂದು ಅವಕಾಶ ಕೊಟ್ಟು ನೋಡೋಣ ಅಂತ.
ಹಾಂ, ಅದು ಅವಕಾಶ ಕೊಟ್ಟರೆ ಈಗ ಸಮೀಕ್ಷೆಗಳು ಎಲ್ಲ ಇವರು ಗೆಲ್ತಾರೆ ಅಂತ ಹೇಳ್ತಾರೆ ಮೋದಿಯವರು.
ಹ್ಮ್ ಹ್ಮ್ ಹ್ಮ್
ಪ್ರಧಾನಿ ಅಂದರೆ ನಮ್ಮ ರಾಜ್ಯದಾಗ ಎಲ್ಲವಲ್ಲಿ ಆಸ್ಪತ್ರೆಗಳನ್ನು ಮಾಡ್ಬೋದಲ್ಲ.
ಹ್ಮ್ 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 ಓಕೆ, ಸಂಸದರಾಗಿ ಆಯ್ಕೆ ಮಾಡಿ ಕಳಿಸಿದ್ರೆ ಅಂತ ಜಯದೇವಗಳು ಬೇಕಾದಷ್ಟು ಕಡೆ ಆಗುತ್ತೆ, ಆರೋಗ್ಯ ಸಮಸ್ಯೆಗೊಂದು ಸೂಕ್ತ ಪರಿಹಾರ ಸಿಗುತ್ತೆ ಅಂತ.
ಹ್ಞೂ ರೀ, ಹ್ಞೂ ರೀ.
ಆಯ್ತು ಸರ್, thank you ಕರೆ ಮಾಡಿದ್ದಕ್ಕಾಗಿ. ಸುರೇಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸುರೇಶ್ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ನಮಸ್ಕಾರ ಮೇಡಮ್. ಹೆಬ್ಬಾಳ ಹೆಬ್ಬಾಳ
ಹೆಬ್ಬಾಳ, ರೈಟ್. ಹೇಳಿ ಸರ್, ಇವತ್ತು ಬೆಂಗಳೂರು ಗ್ರಾಮಾಂತರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಆ ಭಾಗದಲ್ಲಿ ಯಾರು ಗೆಲ್ಬೋದು ಅನ್ಸುತ್ತೆ?
ಮೇಡಮ್. ಇವರೇ ನಮ್ಮ ಮಂಜುನಾಥ ಸ್ವಾಮಿ. ಮಂಜುನಾಥ ಸ್ವಾಮಿ.
ಹೌದಾ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು.
ಹಾ, ಮಂಜುನಾಥ ಸ್ವಾಮಿನೇ ಗೆಲ್ಬೇಕು, ಸ್ವಾಮಿನೇ ಅಯ್ಯಪ್ಪ ಇವಾಗ.
ಓಕೆ, ಯಾಕೆ ಸರ್, ಯಾಕೆ ಗೆಲ್ಬೇಕು ಮಂಜುನಾಥ್ ಸರ್?
ಯಾಕೆಂದ್ರೆ ಇವಾಗ ಹೃದಯ ಬೇಕು, ದುಡ್ಡು ಆಸ್ತಿ ಅಂತಸ್ತು ಬೇಡ ಮೇಡಮ್.
ಹ್ಮ್ ಹಾಗಂತೀರಿ?
ಅಯ್ಯ ಅಲ್ವಾ?
ಹ್ಮ್ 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 ಹ್ಮ್
ಹೃದಯ ಹೃದಯ ಬೇಕು ಮೇಡಮ್. ದುಡ್ಡು ಆಸ್ತಿ ಅಂತಸ್ತು ಅವರೆಲ್ಲ ಮಾಡಿ ಇಟ್ಕೊಂಡಿದ್ದಾರೆ, ಅವ್ರು ಗೆಲ್ಲಕ್ ಸಾಧ್ಯ ಇಲ್ಲ.
ಹಾಂ,
ಈ ಅಪ್ಪನೇ ಗೆಲ್ಲೋದು ಮಂಜುನಾಥ್.
ಆಯಿತು ಸರ್, ನಿಮ್ಮ ಹೆಬ್ಬಾಳಕ್ಕೆ ಬನ್ನಿ,
ಹಲೋ,
ಪ್ರೊಫೆಸರ್ ರಾಜೀವ್ ಗೌಡ್ರು, ಶೋಭಾ ಕರಂದ್ಲಾಜೆ ಅವರು ಕಣದಲ್ಲಿದ್ದಾರೆ. ನಿಮ್ಮ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಅನ್ಸುತ್ತೆ?
ಅದೇ ಮೋದಿ ಮೋದಿ ಬಿಟ್ಟರೆ ಬೇರೆ ಯಾರು ಇಲ್ಲ ದೇಶದಲ್ಲಿ.
ಹಾಗೆ ಅಂತೀರಾ? Right sir, right, thank you, thank you ಕರೆ ಮಾಡಿದ್ದಕ್ಕೆ.
ತಿಳ್ಕೊಬೇಕು, ಮೋದಿನೇ ಮುಖ್ಯ ದೇಶದಲ್ಲಿ. ಇವರೆಲ್ಲ ಕಾಂಜಿ ಪಿಂಜಿ ಜನ ಇವರೆಲ್ಲ.
ಹಾಂ ಹಾಂ
ಹಾ, ಕಾಂಜಿ ಪಿಂಜಿಗಳು ಇವರೆಲ್ಲ. ಇವರೆಲ್ಲ ಗೆಲ್ಲಕ್ ಸಾಧ್ಯ ಇಲ್ಲ. ಏನೋ ಸುಮ್ಮನೆ ಗ್ಯಾರಂಟಿ ತೋರ್ಸ್ಕೊಂಡ ಗೆದ್ದಿರೋದು ಮೊನ್ನೆ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಗ್ಯಾರಂಟಿ ಕಾರ್ಡ್ ಈ ತರ ತೋರ್ಸಿಲ್ಲ ಅಂದ್ರೆ ಟಿವಿಯಲ್ಲಿ ಗೆಲ್ಲಕ್ ಸಾಧ್ಯನೇ ಇಲ್ಲ ಅವರು.
ನಾನು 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 ಬಹುತೇಕ ಜನರನ್ನ ಮಾತಾಡಿಸಿದಾಗ ಗ್ಯಾರಂಟಿಗಳು ಕೈ ಹಿಡಿದಿದ್ದಾವೆ, ನಮಗೆ ಖುಷಿಯಾಗಿದೆ, ಈ ಥರದ ಅಭಿಪ್ರಾಯ ಬಂತಲ್ಲ.
ಯಾವ ಯಾವ್ದೇ ಕೈ ಹಿಡ್ದು ಮೇಡಮ್, ಮನೇಲಿ ನಮ್ಮ ಮನೇಲಿ ಮೂರ್ ಕೆಜಿ ಅಕ್ಕಿ ಕೊಡ್ತಾರೆ.
ಹಾಂ
ಹತ್ತು ಕೆಜಿ ಮೋದಿ ಇದ್ದಾಗ ಐದು ಕೆಜಿ ಆರ ಕೊಡ್ತಿದ್ದ ಪಾಪ ಮನುಷ್ಯ. ಇವಾಗ ಮೂರ್ ಕೆಜಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಮಿಸ್ಸಸ್ಗೆ ಅಮೌಂಟ್ ಬರುತ್ತೆ, ಅದು ಬರುತ್ತೆ ಅಂತ ಯಾವ್ದು ಬಂದಿಲ್ಲ ಮೇಡಮ್. ಸುಮ್ಮನೆ ಸುಳ್ಳು ಹೇಳ್ಬಾರ್ದು.
ಹೌದಾ? ಹಾಂ ಹಾಂ
ಇವರೆಲ್ಲ ಟಿವಿನಲ್ಲೆಲ್ಲ ಕೊಚ್ಕೊಳ್ತಾಳ. ಯಾರವಳು
ಹಾಂ
ಇದಾರಲ್ಲ ಲಕ್ಷ್ಮಿ ಲಕ್ಷ್ಮಿ ಹೆಬ್ಬಾಳ್ಕರ್.
ಹ್ಞೂ ಹ್ಞೂ
ಹಾ, ಬೇಜಾನ್ ಕೊಚ್ಕೊಳ್ತಾಳ ಅವಳು.
ಓ, ಹಂಗಂತೀರಿ?
ಹಾ, ಹಂಗಂತೀರಿ ಎಲ್ಲ. ಇಲ್ಲಿ ಬನ್ನಿ ಹೆಬ್ಬಾಳ ಕ್ಷೇತ್ರ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ
ಹಾ, ಸುಮ್ಮನೆ ಕೊಚ್ಕೊಳ್ತಾಳ ಅವಳು ಕುತ್ಕೊಂಡು ಅವಳು.
ಹ್ಞೂ ಹ್ಞೂ
ಹ್ಮ್, ಯಾವಾಗ್ಲೂ ಆ ತರ ಕೊಚ್ಕೋಬಾರ್ದು, ಮಾಡಿ ತೋರ್ಸ್ಬೇಕು.
Right sir, right, thank you, thank you.
Modi Modi ಇಲ್ಲ.
Right sir, thank you ಕರೆ ಮಾಡಿದ್ದಕ್ಕಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.